ವೀಕ್ಷಕರಿಗೆಲ್ಲ ನಮಸ್ಕಾರ. Welcome to my YouTube channel. Colors Kannada ವಾಹಿನಿಯಲ್ಲಿ ಪ್ರಸಾರವಾಗ್ತಿರುವಂಥ ಭಾಗ್ಯಲಕ್ಷ್ಮಿ ಧಾರಾವಾಹಿ ಕತೆ ಈಗ ಕೊನೆಯ ಹಂತವನ್ನು ತಲುಪಿದೆ ಅಂತಲೇ ಹೇಳ್ಬೋದು. ಮುಕ್ತಾಯದ ಹಂತದಲ್ಲಿರುವಂಥ ಭಾಗ್ಯಲಕ್ಷ್ಮಿ ಧಾರಾವಾಹಿಯ ತಾಂಡವ್ ಪಾತ್ರಧಾರಿ ಸುದರ್ಶನ್ ನೇರ ಪ್ರಸಾರದಲ್ಲಿ ಬಂದು ಕ್ಷಮೆ ಯಾಚಿಸಿದ್ದಾರೆ. ತನ್ನ ತಪ್ಪಿನ ಅರಿವಾಗಿದೆ, ಭಾಗ್ಯ ಕ್ಷಮಿಸಿದರೆ ಸಾಕು ಎಂದಿರುವ ತಾಂಡವ್ ಮಾತಿನಿಂದ ಕಥೆಯ ಅಂತ್ಯದಲ್ಲಿ ಭಾಗ್ಯ ಮತ್ತು ಆದಿ ಒಂದಾಗಬಹುದು ಎಂಬ ಕುತೂಹಲ ಹೆಚ್ಚಾಗಿದೆ ಅಂತಾನೆ ಹೇಳ್ಬೋದು. ಸದ್ಯಕ್ಕೆ ಭಾಗ್ಯಲಕ್ಷ್ಮಿ ಧಾರಾವಾಹಿ ಮುಗಿಯುವ ಹಂತದಲ್ಲಿದೆ. ಭಾಗ್ಯಲಕ್ಷ್ಮಿ ಕೊನೆಗೆ ಆದಿಯನ್ನ ಒಪ್ಪಿಕೊಳ್ತಾಳಾ ಅಥವಾ ತಾಂಡವ್ನನ್ನ ಒಪ್ಪಿಕೊಳ್ತಾನ ಎನ್ನೋದು ಸದ್ಯಕ್ಕೆ ಇರುವಂತಹ ಕುತೂಹಲ. ಹಲವರು ವೀಕ್ಷಕರು ಆದಿ ಮತ್ತು ಭಾಗ್ಯ ಒಂದಾಗಲಿ ಅಂತಿದ್ದಾರೆ. ಕೆಲವರು ಮಾತ್ರ ಭಾಗ್ಯಳ ಅಮ್ಮನ ರೀತಿ ಗಂಡ ಎಷ್ಟೇ ಕ್ರೂರಿಯಾಗಿದ್ರೂ ಅವನ ಜೊತೆಯೇ ಬಾಳಬೇಕು, ಹೇಗಿದ್ರೂ ಈಗ ಬದಲಾಗಿದ್ದಾನಲ್ಲ ಎನ್ನುವ ಮಾತು ಕೇಳ್ತಾ ಇದೆ. ಇವುಗಳ ನಡುವೆಯೇ ನೇರ ಪ್ರಸಾರದಲ್ಲಿ ತಾಂಡವ್ ಬಂದು ಅಭಿಮಾನಿಗಳ ಜೊತೆ ಮಾತನಾಡಿದ್ದಾರೆ. ಅಂದಹಾಗೆ ಲೈವ್ಗೆ ಬಂದಿರೋದು ತಾಂಡವ್ ಪಾತ್ರಧಾರಿಯಾಗಿರುವ ಸುದರ್ಶನ್ ರಂಗಪ್ರಸಾದ್ ಅವರು. ತಾಂಡವ್ ಈಗ ಬದಲಾಗಿದ್ದಾನೆ, ನಿಮ್ಮ ಅನಿಸಿಕೆ ಏನು ಎಂದು ಪ್ರಶ್ನಿಸಿದ್ದಾರೆ ಸುದರ್ಶನ್ ರವರು. ಅದಕ್ಕೆ ಒಬ್ಬ ಸೀರಿಯಲ್ ಪ್ರೇಮಿ ಅಂತೂ ಫುಲ್ ಗರಂ ಆಗಿ ತಾಂಡವ್ ಎದುರು ಸಿಕ್ಕರೆ ಸಾಯಿಸೇ ಬಿಡ್ತೇನೆ ಎಂದರೆ, ಮತ್ತೆ ಕೆಲವರು ನಿನ್ನಂಥ ಗಂಡ ಯಾರಿಗೂ ಸಿಗಬಾರ್ದು, ಯಾವ ಹೆಣ್ಣಿಗೂ ಸಿಗಬಾರ್ದು, ಈಗಾದರೂ ಬುದ್ಧಿ ಬಂತಲ್ಲ, ಭಾಗ್ಯ ಮತ್ತು ಆದಿಯನ್ನ ನೆಮ್ಮದಿಯಿಂದಲೂ ಬಿಡು ಎಂದು ಕಮೆಂಟ್ ಹೇಳಿದ್ದಾರೆ. ಅದಕ್ಕೆ ಸುದರ್ಶನ್ ರವರು ತಾಂಡವ್ ಈಗ ಬದಲಾಗಿದ್ದಾನೆ, ನನಗೆ ಮಾಡಿರೋ ತಪ್ಪುಗಳೆಲ್ಲ ಇವಾಗ ಗೊತ್ತಾಗ್ತಾ ಇದೆ, ಲೈಫ್ನಲ್ಲಿ ಹೊಸ ತಿರುವು ಬಂದಿದೆ ಎನ್ನುತ್ತಲೇ ಭಾಗ್ಯ ನನಗೆ ಕ್ಷಮಿಸಿದರೆ ಸಾಕು, ಅವಳಿಂದ ದೂರ ಬೇಕಾದರೂ ಹೋಗ್ತೀನಿ, ಅವಳಿಂದ ನನಗೆ ಬೇಕಿರೋದು ಕ್ಷಮೆ ಮಾತ್ರ ಎಂದಿದ್ದಾರೆ. ಹಳೆಯದ್ದು ನಡೆದದ್ದೆಲ್ಲ ಚೇಂಜ್ ಮಾಡಲು ಆಗಲ್ಲ, ಮುಂದಿನದ್ದು ಚೇಂಜ್ ಮಾಡಲು ಪ್ರಯತ್ನಿಸುತ್ತೇನೆ, ನಾನು ಒಬ್ಬ ಮನುಷ್ಯ, ಆದರೆ ನೀವು ತಾಂಡವ್ ರೀತಿ ಆಗಬೇಡಿ, ತುಂಬ ತಪ್ಪು ಮಾಡಿದ್ದೇನೆ, ಯಾರಿಗೂ ಈಗಲೂ ನನ್ನ ಮೇಲೆ ನಂಬಿಕೆ ಬರುತ್ತಿಲ್ಲ, ಭಾಗ್ಯಂಗೆ ತುಂಬ ನೋವು ಕೊಟ್ಟಿದ್ದೇನೆ, ಶಬ್ದಗಳಲ್ಲಿ ಎಕ್ಸ್ಪ್ಲೇಷನ್ ಮಾಡೋಕ್ಕಾಗಿ ಆಗೋದಿಲ್ಲ, ಆದರೆ ಈಗ ಅವಳ ಕ್ಷಮೆ ಮಾತ್ರ ನನಗೆ ಬೇಕು ಎಂದಿದ್ದಾರೆ ಸುದರ್ಶನ್ ರವರು. ಇನ್ನು ಕೊನೆಗೆ ಅವಳು ನನ್ನನ್ನು ಒಪ್ಪಿಕೊಳ್ತಾಳೋ ಬಿಡ್ತಾಳೋ ಗೊತ್ತಿಲ್ಲ, ನನಗೆ ಕ್ಷಮೆ ಕೋರುವ ಯೋಗ್ಯತೆಯೂ ಕೂಡ ಇಲ್ಲ, ಆದರೂ ನನಗೆ ಅವಳು ಕ್ಷಮಿಸಿದರೆ ಅಷ್ಟೇ ಸಾಕು, ಅವಳ ಸಂತೋಷಕ್ಕೆ ಅಡ್ಡಿ ಬರುವುದಿಲ್ಲ, ವಜ್ರದಂಥ ಹೆಂಡತಿ ಬಿಟ್ಟು ಹಿತ್ತಾಳೆ ಹತ್ರ ಹೋಗಿದ್ದೆ ನನ್ನ ತಪ್ಪಾಯಿತು, ಭಾಗ್ಯ ಹ್ಯಾಪಿಯಾಗಿದ್ದರೆ ನಾನು ಹ್ಯಾಪಿ ಎಂದು ತಾಂಡವಾಗಿ ಸುದರ್ಶನ್ ಅವರು ಮಾತನಾಡಿರೋದನ್ನು ನೋಡಿ ಹಲವರು ಫುಲ್ ಖುಷಿಯಾಗಿದ್ದಾರೆ. ಇನ್ನು ಆದಿಯ ಜೊತೆ ಭಾಗ್ಯ ಮದುವೆ ಫಿಕ್ಸ್ ಎನ್ನುತ್ತಿದ್ದಾರೆ. ಭಾಗ್ಯ ಮತ್ತು ಆದಿ ಒಂದಾಗುವ ಸೂಚನೆಯನ್ನು ಕೊಟ್ಟಿದ್ದಾರೆ. ಈ ರೀತಿಯಾಗಿ ತಾಂಡವ್ ಪಾತ್ರಧಾರಿ ಸುದರ್ಶನ್ ರವರು ಲೈವ್ ಬಂದು ಭಾಗ್ಯಲಕ್ಷ್ಮಿ ಧಾರಾವಾಹಿ ಮುಕ್ತಾಯವಾಗ್ತಿರೋದ್ರ ಬಗ್ಗೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಇನ್ನು ಈ ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ. ಇದೇ ರೀತಿಯ ಮತ್ತಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಭಾಗ್ಯಲಕ್ಷ್ಮಿ ಧಾರಾವಾಹಿ ಅಂತ್ಯವಾಗ್ತಿರೋದ್ರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ.